24ರಲ್ಲಿ ಮುಗಿದಿದೆ. ಅದಕ್ಕಿಂತ ಅರ್ಧ ವರ್ಷ, ಅಂದರೆ ಒಂದೂವರೆ ವರ್ಷ ಹೆಚ್ಚು ಕಮ್ಮಿ ನಮ್ಮ siddharamaiyya ಸರ್ಕಾರ ಆಡಳಿತ ಮುಗಿದು. ಇನ್ನು 25ರಲ್ಲಿ ಈ ರಾಜ್ಯದ ಜನ ಭಾಳಷ್ಟು ನಿರೀಕ್ಷೆ ಇಟ್ಟಿದ್ದಾರೆ. ಭಾಳಷ್ಟು ಮಾಡಬೇಕಾಗಿದೆ, ಭಾಳ ಜವಾಬ್ದಾರಿ ಕೂಡ ಸರ್ಕಾರದ ಮೇಲಿದೆ. ಅದನ್ನು ಮಾಡುವಂಥ ಪ್ರಯತ್ನ ಇನ್ನೂ ನಮಗೆ 3 ಬಜೆಟ್ ಇದೆ. ಸೊ ಮೊನ್ನೆ ನಮ್ಮ ಉತ್ತರ ಕರ್ನಾಟಕ ಚರ್ಚೆ ಆಗಿರ್ಬೋದು ಸದನದಲ್ಲಿ, ಅದನ್ನು ಆಧಾರ ಇಟ್ಕೊಂಡು ಕೂಡ ಕೆಲವು ಬಜೆಟ್ ಕೊಡುವಂಥ ಪ್ರಯತ್ನ ಮಾಡ್ತೀವಿ ನಮ್ಮ ಸರ್ಕಾರ. ಸೊ ಹಂತ ಹಂತವಾಗಿ ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಈ ವರ್ಷ ಏನಾದರೂ ನಿಮ್ಮ ಇಲಾಖೆಯಿಂದ ಹೊಸ ಏನಾದರೂ ಪ್ರಾಜೆಕ್ಟ್?
ನಮ್ಮ ಇಲಾಖೆಯಿಂದ ಈಗಾಗಲೇ ಸಾಕಷ್ಟು ಸುಧಾರಣೆ ಮಾಡಲಿಕ್ಕೆ ಏನು ಮಳೆಗಾಲದಲ್ಲಿ ಕೆಟ್ಟಿದ್ದು ಅದನ್ನೆಲ್ಲ ಸಂಪೂರ್ಣ ಮತ್ತು ಯಥಾಸ್ಥಿತಿಗೆ ತರಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ಸೊ ನಮಗೆ ಈ ಸಾರಿ ಚಾಲೆಂಜ್ ಅಂದರೆ ಬ್ರಿಡ್ಜ್ಗಳ ಭಾಳಷ್ಟು ಹಾಳಾಗಿದೆ ಮಳೆಯಿಂದ. ಬ್ರಿಡ್ಜನ್ನು ಬರೋ ಬಜೆಟ್ನಲ್ಲಿ ಬ್ರಿಡ್ಜಿಗೆ ಎಷ್ಟು ಪ್ರಾಮುಖ್ಯತೆ ಕೊಡುವಂಥ ಪ್ರಯತ್ನ ಮಾಡ್ತೀವಿ.
ಸರ್, ಏನು ವಿಶೇಷವಾದಂಥ ಫಂಡ್ ಏನಾದರೂ ಕೊಟ್ಟಿದ್ದಾರಾ ಅಥವಾ ಇನ್ನೂ ಕೊಡಬೇಕಾ?
ಕೊಡ್ತೀವಿ, ಕೊಡಲೇಬೇಕಾದ್ರೆ, ಯಾಕಂದರೆ ಇಲ್ಲ ಈ ಬರೋ ಬಜೆಟ್ನಲ್ಲಿ ತೊಗೊಳ್ತೀವಿ. ವಿಶೇಷವಾಗಿ ಬ್ರಿಡ್ಜಸ್ ಮಾಡಬೇಕಂಥದ್ದು ಯೋಜನೆ ಇದೆ. ಸೊ ಅದಕ್ಕೆ ವಿಶೇಷವಾಗಿ ಅನುದಾನ ತೆಗೆದುಕೊಡ್ತೀವಿ.
ರಸ್ತೆಗಾಗಿ ಸರ್, ರಸ್ತೆಗಾಗಿ ಏನಾದರೂ?
ರಸ್ತೆಗಿದೆ, ರಸ್ತೆಗೆ ಈಗಾಗಲೇ ಮಣ್ಣು ಕೊಟ್ಟಿದ್ದಾರೆ ಹಿಂದೆ ಬಜೆಟ್ನಲ್ಲಿ. ಮೊನ್ನೆ ಎಕ್ಸ್ಟ್ರಾ 4,000 ಕೋಟಿ ಕೂಡ ಬಜೆಟ್ ಕೊಟ್ಟಿದ್ದಾರೆ ಮೊನ್ನೆ CM ಅವರು. ಸೊ ಸಾಧ್ಯ ಅಷ್ಟು ನಮಗೆ ಹೆಚ್ಚು ಅನುದಾನ ಸಿಕ್ಕಿದೆ.
ಅಣ್ಣ, ಈಗ ಹೊಸ ವರ್ಷ ಹೊಸ ಸಾರಥ್ಯ ಸಿಗುತ್ತೆ ಅಂತ ಹೇಳಿ ಚರ್ಚೆ ನಡೀತಾ ಇದೆ. KPCC ಅಧ್ಯಕ್ಷ ಸ್ಥಾನ.
ಅದು ನೋಡ್ಬೇಕಾದ್ರೆ ಪಾರ್ಟಿ ನಾವು ಹೇಳಿದಿಲ್ಲ, ಪಾರ್ಟಿ ಹಂತದಲ್ಲಿ ಚರ್ಚೆ ಆಗಬೇಕು, ನಮ್ಮ ಹಂತದಲ್ಲಿ ಇಲ್ಲ. ಏನಿದ್ರು ನಿರ್ಧಾರ ಅವರು ಮಾಡಬೇಕು. ಹೊಸವಾಗಿ ಮಾಡಬೇಕಾ, ಇದ್ದವ್ರನ್ನ ಮುಂದುವರ್ಸ್ಬೇಕಾ, ಇದ್ದವ್ರು ಮಾಡಬೇಕಾ, ಅದು ನಮ್ಮ ಹಂತದಲ್ಲಿ ಚರ್ಚೆ ಎಲ್ಲ. ಏನಿದ್ರು ಡೆಲ್ಲಿ ಲೆವೆಲಲ್ಲಿ ಚರ್ಚೆ ಆಗ್ಬೇಕು.
ಸರ್ ಈಗ ಒಂದು ವಿಚಾರ, ಬೆಳಗಾವಿ DCC ಏನು ಅಧ್ಯಕ್ಷರ ನೇಮಕ ಬಿತ್ತು, ಈಗ ಅವ್ರದ್ದು 11 ವರ್ಷ ಮುಗೀತು, ಈಗ ಹೊಸಬರನ್ನೇ ನೇಮಕ ಮಾಡಬೇಕು ಅನ್ನೋ ಚರ್ಚೆ ನಡೀತಾ ಇದೆ.
ಹೌದು ಹೌದು,
ಆ ಕುರಿತಂತೆ ಏನೆಲ್ಲ ಚರ್ಚೆಗಳು ಆಗ್ತಾ ಇದೆ?
ಚರ್ಚೆ ಆಗಿದೆ. ಎಲ್ಲರೂ ಕೂಡಿ ಒಂದು ಹೆಸರು ಕೊಟ್ಟಿದ್ದೀವಿ, ಒಂದೇ ಹೆಸರು ಇದು ಹೋಗಿದೆ, ಎರಡು ಯಾವುದೂ ಇಲ್ಲ, ಒಂದೇ ಹೆಸರು ಕೊಟ್ಟಿದ್ದೀವಿ. ಒಂದನ್ನು ನಿರೀಕ್ಷೆಯಲ್ಲಿ ಇದ್ದೀವಿ.
ಯಾರು ಸರ್?
ಏನು
ಒಂದು ಕಳಿಸಿದ್ವಿ, ಎಲ್ಲರೂ ಕೂಡಿ ಒಂದು ಕಳಿಸಿದ್ದೀವಿ.
ಪಕ್ಷಾತೀತವಾಗಿ
ಪಕ್ಷಾತೀತವಾಗಿ ಎಲ್ಲರೂ ಕೂಡಿ ಎಲ್ಲರೂ ಡಿಸಿಷನ್ ತೊಗೊಂಡು ಯಾರು ಹೆಚ್ಚು ಸಮಯ ಕೊಡ್ತಾರ ಅಂಥವ್ರಿಗೆ ಎಲ್ಲರೂ ಕೂಡಿ ಶಿಫಾರಸು ಮಾಡಿದ್ದೀವಿ.
ಬೆಳಗಾವಿ ಒಂದಾಗುತ್ತಾನ ಚಿಕ್ಕೋಡಿ ಎರಡೂ ಬದಲಾವಣೆ ಆಗುತ್ತೆ?
ಬಹುಶಃ ಅದು ಯಾವುದು ಚಿಕ್ಕೋಡಿ ಅದು ಬದಲಾವಣೆ ಚಿಕ್ಕೋಡಿ ಕೂಡ, ಯಾಕಂದ್ರೆ ಅವರಿಬ್ಬರು ಕೂಡ ಈಗ ಬೇರೆ ಹುದ್ದೆಯಲ್ಲಿ ಇರೋದ್ರಿಂದ ಸೊ ಈ ಕಡೆ ಹೆಚ್ಚು ಗಮನ ಕೊಡಲಿಕ್ಕೆ ಆಗೋಲ್ಲ.
ಈಗ
ಒಬ್ಬರು ಬೂಡಾದಾರ, ಒಬ್ಬರು ಗ್ಯಾರಂಟಿ ಅಧ್ಯಕ್ಷ ಇದ್ದಾರೆ. ಸೊ ಎರಡೂ ಬದಲಾವಣೆ ಮಾಡ್ತೀವಿ.
ಸರ್, ಈಗ ಮೃಣಾಲ್ ಹೆಬ್ಬಾಳ್ಕರ್ ಹೆಸರು ಏನಾದ್ರು ಹೋಗಿತ್ತೇನು ಸರ್? ಅಂದ್ರೆ ಅದು ಭಾಳ 2-3 ಸಲ dkshivkumar ಕಡೆನೂ ಹೋಗಿ ಬಂದ್ ಸರ್ ಅದು ಹೆಸರು.
ಇಲ್ಲ ಇಲ್ಲ ಇಲ್ಲ
ನೀವು ಒಂದೇ ಬೇರೆ ಕಳ್ಸ್ಯಾವನಂತೆ.
ಇಲ್ಲ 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 ಇಲ್ಲ, ಒಂದೇ ಹೆಸರು ಕಳಿಸಿದ್ದೀವಿ, ಒಂದೇ ಆಗ್ತೈತಿ, ಯಾವುದು ಎರಡು ಹೆಸರು ಇಲ್ಲ ಇಲ್ಲ.
ಕಾರ್ಯಕರ್ತರು ಏನು ಮಾನದಂಡ ಈ ಸಲ ಮಾಡಿದಿರಿ ಸರ್?
ಹೆಚ್ಚು ಸಮಯ ಕೊಡಬೇಕು, ಅದೇ ಮಾನದಂಡ. ಸಮಯ ಹೆಚ್ಚು ಕೊಡಬೇಕು, ಕಾಂಗ್ರೆಸ್ ಕಚೇರಿಯಲ್ಲಿ ಹೆಚ್ಚಿರಬೇಕು, ಕಾರ್ಯಕರ್ತರ ಜೊತೆ ನಿರಂತರ ಸಂಪರ್ಕ ಇರಬೇಕು, ಇದೇ ಮಾನದಂಡ.
ಸಾಮಾನ್ಯ ಕಾರ್ಯಕರ್ತರಿಗೆ ಏನಾದರೂ ಸಿಗುವಂತ ಸಾಧ್ಯತೆ?
ಸಾಮಾನ್ಯ ಕಾರ್ಯಕರ್ತರಿಗೆ ಕೊಡ್ತೀವಿ, ಈ ಪ್ರಶ್ನೆ ಇಲ್ಲ. ನಮ್ಮಲ್ಲಿ ಈಗೆಲ್ಲ ಸಾಮಾನ್ಯರಿಗೆ ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀವಿ.
ಸರಿ, ನಿಗಮ ಮಂಡಳಿಗಳು.
ಈಗ ಮಂಡಳಿ ಆಲ್ಮೋಸ್ಟ್ ಮಾಡಿದ್ದಾರೆ, 70% ಆಗಿದೆ, ಇನ್ನು 30% ಇದೆ. ಅದು CM ಅವ್ರು ಹಂತ ಹಂತವಾಗಿ ಮಾಡ್ತಿದ್ದಾರೆ. ನಮ್ಮ ಮೇಲೆ ಜವಾಬ್ದಾರಿ ಇರೋದು ಡೈರೆಕ್ಟರ್ಗಳು, ಸದಸ್ಯರನ್ನು ನೇಮಿಸುವಂಥ ಪರಮೇಶ್ವರ್ ಅವ್ರ ನೇತೃತ್ವದಲ್ಲಿ ಒಂದು ಕಮಿಟಿ ಇದೆ, ಆದಷ್ಟು ಅದನ್ನು ಬೇಗ ಮಾಡ್ತೀವಿ.
ಸರ್, ಮತ್ತು ಮಹಾನಗರ ಕಾಂಗ್ರೆಸ್
ಈ ಬಾರಿ ಬಜೆಟ್ ಅಲ್ಲಿ ಏನಾದ್ರು ಹೊಸ ಜಿಲ್ಲೆ ರಚನೆ ಬಗ್ಗೆ ಏನಾದ್ರು ಪ್ರಸ್ತಾಪ ಆಗ್ಬೋದು?
ಇಲ್ಲ ಇಲ್ಲ, ಹೊಸ ಜಿಲ್ಲೆ ರಚನೆ ಇಲ್ಲ, ಆದ್ರೆ ಆಸೆ ಇದೆ ಆಗ್ತಿದೆ ಅಂತ ಇವತ್ತಂತ ಹೇಳಲಿಕ್ಕಾಗೋಲ್ಲ.
ಅಂದರೆ ನಿಮ್ಮ ಸರ್ಕಾರ ಅವಧಿಯಲ್ಲೇ ಆಗುತ್ತೆ ಸರ್?
ಪ್ರಯತ್ನ ಮಾಡೋಣ, ಪ್ರಯತ್ನ ಮಾಡ್ತೀವಿ, ಆಗ್ಬೇಕಂತ ನಮ್ಮ ಆಸೆ ಇದೆ. ಯಾಕಂದ್ರೆ ದೊಡ್ಡ ಜಿಲ್ಲೆ ಇದೆ, ಆದರೆ ಒಳ್ಳೆಯದು.
ಸರ್ ಏನು ಯಾಕೆ ಸರ್ ಅದೇ ಮುಂದಕ್ಕೆ ಹಂಗೆ ಮುಂದಕ್ಕೆ ಆಗ್ತಾ ಹೋಗ್ತಾ ಇದೆ,
CM ಅವರು ಕೂಡ ಅದನ್ನು
ಸೆಂಟ್ರಲ್ ಗೌರ್ಮೆಂಟ್
ಏನು ವಿಳಂಬಕ್ಕೆ ಏನು ಕಾರಣ ಅಂತ?
ಏನು ಕಾರಣ ಏನಿಲ್ಲ, ಅದಕ್ಕೂ ಕಾರಣ ಏನಿಲ್ಲ, ಎಲ್ಲ ರೀತಿಯಿಂದ ಒಮ್ಮತ್ತು ಬರಬೇಕಷ್ಟೆ.
ಸರ್, ಈಗ ಮಹಾನಗರದ ಅಧ್ಯಕ್ಷ ಚೇಂಜ್ ಸರ್, ಸಾಹೇಬ್ರ ಅದ ಅದರ ಅಧ್ಯಕ್ಷ ಸ್ಥಾನ ಚೇಂಜ್ ಆಗತ್ತೆ ಬೆಳಗಾವಿ ಮಹಾನಗರ ಕಾಂಗ್ರೆಸ್.
ಹ್ಞೂ, ಯಾವುದ್ರಿ? ಎಲ್ಲ ಅವರು ಬೇರೆ ಹೆಸರು
ಯಾಕಂದ್ರೆ ಅವರು ಶಾಸಕರಾಗಿ
ಶಾಸಕ.
ಕೊಟ್ಟಿದ್ದಾರೆ, ಅವರು ಕೂಡ ಬೇರೆ ಹೆಸರು ಬೇರೆ ಸಜೆಸ್ಟ್ ಮಾಡಿದ್ದಾರೆ ಅವರು.
ಹಾಂ.
ಸೊ ಎಲ್ಲ ಚೇಂಜ್ ಆಗ್ತವೆ, ಯಾಕಂದ್ರೆ ಆಲ್ರೆಡಿ ಡ್ಯೂ ಆಗಿದೆ ಎಲ್ಲ.
ಸರಿಗ ಪಕ್ಷದ ಇನ್ನಷ್ಟು ಬಲಗೊಳಿಸುವಂತ ದೃಷ್ಟಿಯಿಂದ KPCC ಸಾರಥ್ಯ, ಸೊ ಒಬ್ಬರಿಗೆ ಬದಲಾವಣೆ
ಅದೇ ಹೇಳಿದ್ರಲ್ಲ, ಅದು ನಮ್ಮ ಅಂತಲ್ಲಿಲ್ಲ, AICC ಅಂತಲ್ಲಿದೆ, ಅವ್ರು ಮಾಡಬೇಕು, ನಾವೇನು ಮಾಡಲಿಕ್ಕಾಗೋಲ್ಲ.
ಮೊದ್ಲಿಂದನೂ ಕೂಡ ನೀವು ಎರಡೆರಡು ಜವಾಬ್ದಾರಿ ನಿಭಾಯಿಸೋದು ಕಷ್ಟ ಐತಿ ಅನ್ಕೊಂಡು ಬರ್ತಾ ಇದ್ದೀರಿ
ಒಬ್ಬರಿಗೆ ಒಂದೇ ಹುದ್ದೆ
ಹೇಳಿದ್ವಿ, ಕರೆಕ್ಟ್ ಹೇಳಿದ್ದೀವಿ, ಆದ್ರೆ ಅದನ್ನು ನಿರ್ಧಾರ ತೆಗೆದುಕೊಳ್ಳುವಂಥ ಶಕ್ತಿ AICC ಮಾತ್ರ ಇದೆ.
ಅಲ್ಲ. ವೇಣುಗೋಪಾಲ್ ಅವರು ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಅದನ್ನೇ ಹೇಳಿದರು, ಒಬ್ಬರಿಗೆ ಒಂದೇ ಹುದ್ದೆ, ಮುಂಬರ್ತಕ್ಕಂಥ ದಿನಗಳಲ್ಲಿ ಅದನ್ನು ಕಟ್ಟುನಿಟ್ಟಾಗಿ ಜಾರಿ ಮಾಡ್ತೀವಿ ಅಂತ. ಮತ್ತು DCCಯಿಂದ ಸ್ಟಾರ್ಟ್ ಆಗ್ತಾ ಇದೆ, ಮ್ಯಾಗ ಯಾಕೆ ಸ್ಟಾರ್ಟ್ ಆಗ್ತಾ ಇಲ್ಲ ಅಂತ ಅದು.
ಇಲ್ಲ, ಅದನ್ನು ಹೇಳಲ್ಲ, AICC ಅವ್ರು ತೊಗೋಬೇಕು, ನಾವು ನಮ್ಮ ಹಂತಲ್ಲಿಲ್ಲ. ಓಕೆ,
ಸರ್. ಈಗ BJP ಅವರು ಈ ಒಂದು ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿದೆ, ಕಂಪ್ಲೀಟ್ ಆಗಿ ಎಲ್ಲರೂ ಕೂಡ ಸಚಿವರು ಎಲ್ಲರೂ ಕೂಡ ಭ್ರಷ್ಟಾಚಾರವನ್ನು ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ.
ಹೇಳ್ತಾರೆ, ಅದನ್ನ ಹೇಳಲಿಕ್ಕೆ ಅದನ್ನ ಬಿಟ್ಟರೆ ಬೇರೆ ಏನು ಹೇಳೋರು ಅವ್ರು. ಅವ್ರಿಗೆ ಮಾಡುವಂಥ ಕೆಲಸ ಸಾಕಷ್ಟಿದೆ, ಅದನ್ನ ಬಿಟ್ಟು ಅನಾವಶ್ಯಕ ಯಾವ್ದಾರ ಗೊಂದಲ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ನಮ್ಮ ಸರ್ಕಾರ ಒಳ್ಳೇದಿದೆ, ಒಳ್ಳೇದು ನಡೀತಾ ಇದೆ.
ctravi ಕೇಸಿಗೆ ಸಂಬಂಧಪಟ್ಟಂಗೆ ಸಭಾಪತಿಗಳನ್ನ ಭೇಟಿಯಾಗಿ ಇಲ್ಲಿರುವಂತ ಪೊಲೀಸ್ ಅಧಿಕಾರಿಗಳ ಮೇಲೆ ದೂರನ್ನು ಕೊಡುವಂತ ಕೆಲಸವನ್ನ MLC ಅವರು ಮಾಡಿದ್ದಾರೆ ಸರ್.
ಅಲ್ಲ, ಜನವರಿ 26ರಿಂದ
ctravi ಅವರು
ನೋಡೋಣ, ಅದೇನು ನೋಡೋಣ, ಎನ್ಕ್ವೈರಿ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಎನ್ಕ್ವೈರಿ ತನಿಖೆ ಮಾಡೋದ್ರೆ ಮಾಡಿಸ್ಲಿ, ಅದ್ರಾಗ ಏನು ತೊಂದರೆ ಏನಿಲ್ಲ.
ಜಿಲ್ಲೆಯಲ್ಲಿ ಅಧಿಕಾರಿಗಳ ಏನಾದ್ರು ಸರ್ಜರಿ ಆಗುತ್ತೆ?
ಹಾಂ,
ಜಿಲ್ಲೆಯಲ್ಲಿ ಅಧಿಕಾರಿಗಳು
ಹೊಸ ವರ್ಷಕ್ಕೆ
ಇಲ್ಲ ಇಲ್ಲ, ಅಧಿಕಾರಿಗಳು ಯಾರು ಇಲ್ಲ, ಎಲ್ಲ ಇದ್ದಾರೆ ಇರ್ತಾರೆ, ಚೆನ್ನಾಗಿ ಕೆಲಸ ಮಾಡ್ತಿರ್ತಾರೆ, ಅವರೇ ಇರ್ತಾರೆ. ಹ್ಞೂ,
ಅಣ್ಣ, December 26ಕ್ಕೆ
Okay okay thank you.
ಹಾಂ,
ದೇಶಾದ್ಯಂತ ಕಾಂಗ್ರೆಸ್ ಇಂದ ಒಂದು ಹೋರಾಟ ಅಭಿಯಾನ ಆರಂಭ ಆಗ್ತಾ ಇದೆ.
ಏನತ್ರ
ಜೈ ಬಾಪು, ಜೈ ಸಂವಿಧಾನ ಮತ್ತು ಜೈ
ಅದು ನಿರಂತರವಾಗಿ ಒಂದು ವರ್ಷ ಇದ್ದೇ ಇರ್ತಿರಲ್ಲ, ಅದು ಒಂದು ವರ್ಷ ಕಾರ್ಯಕ್ರಮ ರಾಜ್ಯದಲ್ಲಿ ದೇಶದಲ್ಲಿ ನಡೀತಿದೆ.
ಬಿಜೆಪಿ ದುರಾಡಳಿತದ ಬಗ್ಗೆ ಮಾತಾಡ್ತಾರೆ.
Okay.
Thank you.
Cable ರೀ.
ಯಾಕೆ?